ಐದು ವರ್ಷಗಳ ರಿಪೋರ್ಟ್ ಕಾರ್ಡ್ ಹಿಡಿದು ಮೌಲ್ಯಮಾಪನ ಮಾಡೋ ಸಮಯ ಬಂದೇ ಬಿಡ್ತು. ಗೆದ್ದವರು ಸಾಧಿಸಿದ್ದೇನು, ಸೋತವರ ಕೋರಿಕೆ ಏನು, ಮತದಾರನ ಮಾತು ಮನಸ್ಸಲ್ಲೇನಿದೆ? ಅವಲೋಕನ, ಅನಾವರಣ, ಕ್ಷೇತ್ರ ದರ್ಶನ. ಅಸೆಂಬ್ಲಿ ಅಖಾಡದ ಸಂಪೂರ್ಣ ಚಿತ್ರಣ ಬಿಂಬಿಸುವ ಚುನಾವಣಾ ವಿಶೇಷ ಕಾರ್ಯಕ್ರಮ ಜನ ಮನ ಮತಕ್ಕೆ ಸ್ವಾಗತ. ನಾನು ಆಶಿಕ್ ಮುಲ್ಕಿ. ಈದ್ಗಾ ಮೈದಾನ ವಿವಾದ, ಕೊರೋನಾ ನಿರ್ವಹಣೆ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಮೇಲೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಯಾವ ರೀತಿಯಾಗಿರುವಂತಹ ಪ್ರಭಾವ ಬೀರುತ್ತೆ? ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಸೋಲಿಲ್ಲದ ಸರದಾರನಂತೆ ಗೆದ್ದು ಬೀಗುತ್ತಿರುವ ಶಾಸಕ ಜಮೀರ್ ಅಹಮದ್ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಯಾವ ರೀತಿಯಾಗಿ ಎದುರಿಸ್ತಾರೆ? ಹಿನ್ನೋಟ ಮುನ್ನೋಟಗಳೊಂದಿಗೆ ಇವತ್ತು ನಾವು ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿದ್ದೀವಿ. ಈ ಕ್ಷೇತ್ರದ ಮತದಾರರ Jana Mana Matha ಏನು ಅನ್ನೋದನ್ನ ನೋಡ್ಕೊಂಬೋಣ ಬನ್ನಿ.
ಬೆಂಗಳೂರಿನ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳ ಪೈಕಿ ಅತ್ಯಂತ ವಿವಾದಗಳಿಗೆ ಸಾಕ್ಷಿಯಾಗುವ ಏಕೈಕ ಕ್ಷೇತ್ರ ಚಾಮರಾಜಪೇಟೆ. ಮೈಸೂರು ಮಹಾರಾಜ ಚಾಮರಾಜೇಂದ್ರ ಒಡೆಯರ್ ಭೇಟಿ ನಂತರ ಇಲ್ಲಿಗೆ ಚಾಮರಾಜೇಂದ್ರ ಪೇಟೆ ಎಂದು ಹೆಸರು ಬಂತು. ಬದಲಾದ ಕಾಲಘಟ್ಟದಲ್ಲಿ ಚಾಮರಾಜಪೇಟೆ ಆಯಿತು. ಸಾವಿರದ ಒಂಬೈನೂರ ಐವತ್ತೇಳರಿಂದ ಈಚೆಗೆ ಒಟ್ಟಾರೆ ಹದಿನೈದು ಬಾರಿ ಚುನಾವಣೆ ನಡೆದಿದೆ. ಇದರಲ್ಲಿ ಆರು ಬಾರಿ ಕಾಂಗ್ರೆಸ್ ಗೆದ್ದಿದೆ. ಕಾಂಗ್ರೆಸ್ನ ಭದ್ರಕೋಟೆಯಾದ ಇಲ್ಲಿಂದ ಕಳೆದ ನಾಲ್ಕು ಬಾರಿ ಜಮೀರ್ ಅಹಮದ್ ಖಾನ್ ಗೆದ್ದು ಬೀಗಿದ್ದಾರೆ. ಈ ಕ್ಷೇತ್ರದಲ್ಲಿ ಪಕ್ಷಕ್ಕಿಂತ ವೈಯಕ್ತಿಕ ವರ್ಚಸ್ಸೇ ಮುಖ್ಯ. ಇತ್ತೀಚೆಗೆ chamarajpet idgah maidan ವಿವಾದದಿಂದ ಬಹಳ ಸುದ್ದಿಯಲ್ಲಿದೆ. ಕ್ಷೇತ್ರದ ಜಾತಿವಾರು ಮತಗಳನ್ನು ನೋಡೋದಾದ್ರೆ ಕ್ಷೇತ್ರದಲ್ಲಿ ಒಟ್ಟು ಎರಡು ಲಕ್ಷದ ಹದಿನೇಳು ಸಾವಿರದ ನಾಲ್ನೂರು ಮತದಾರರು ಇದ್ದಾರೆ. ಅಲ್ಪಸಂಖ್ಯಾತರು, ದಲಿತರು, ಕ್ರಿಶ್ಚಿಯನ್ನರು ಹಾಗೂ ಒಕ್ಕಲಿಗರು ಹೆಚ್ಚಿನ ಸಂಖ್ಯೆಯಲ್ಲಿದ್ದು ಇವರೇ ಇಲ್ಲಿ ನಿರ್ಣಾಯಕ. ಈ ಬಾರಿ ಕ್ಷೇತ್ರದಲ್ಲಿ ಸ್ಪರ್ಧೆ ಹೇಗಿದೆ, ಕದನಕಲಿಗಳು ಯಾರು ಅಂತ ನೋಡೋದಾದ್ರೆ ಈ ಬಾರಿಯೂ ಕಾಂಗ್ರೆಸ್ನಿಂದ ಬಿಝಡ್ ಜಮೀರ್ ಅಹಮದ್ ಖಾನ್ ಅವರಿಗೆ ಟಿಕೆಟ್ ಸಿಗುವುದು ಬಹುತೇಕ ಖಚಿತ. ಹೀಗಾಗಿ ಜೆಡಿಎಸ್ ಕೂಡ ಕಳೆದ ಬಾರಿಯಂತೆ ಮಾಜಿ ಕಾರ್ಪೊರೇಟರ್ ಇಮ್ರಾನ್ ಪಾಷಾಗೆ ಟಿಕೆಟ್ ನೀಡಿ ಅಲ್ಪಸಂಖ್ಯಾತ ಮತಗಳ ವಿಭಜನೆ ಮಾಡುವ ಲೆಕ್ಕಾಚಾರದಲ್ಲಿದೆ. ಇದರ ಜೊತೆಗೆ ಬಿಜೆಪಿಯಿಂದ ಲಹರಿವೇಲು ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಎನ್ನಲಾಗಿದೆ. ಇದರ ಜೊತೆ ಕಳೆದ ಬಾರಿ ಸೋತಿದ್ದ ಎಂ ಲಕ್ಷ್ಮೀನಾರಾಯಣ ಕೂಡ ಟಿಕೆಟ್ಗಾಗಿ ಲಾಬಿ ಮಾಡುತ್ತಿದ್ದಾರೆ. ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಆಗಿವೆ, ಏನೆಲ್ಲ ಆಗಬೇಕಿದೆ ಅಂತ ನೋಡೋದಾದ್ರೆ ಕ್ಷೇತ್ರದ ಎಲ್ಲಾ ಸಮುದಾಯದ ಧಾರ್ಮಿಕ ಕೇಂದ್ರಗಳಿಗೆ ಸಮರ್ಪಕ ಅನುದಾನ ಕೊಡಿಸಲಾಗಿದೆ. ಶಾಸಕರ ಅನುದಾನ ಹಾಗೂ ಬಿಬಿಎಂಪಿ ವೆಚ್ಚದಲ್ಲಿ ಹಲವು ಅಭಿವೃದ್ಧಿ ಕಾರ್ಯ ಆಗಿವೆ. ಇನ್ನೂ ಏನೆಲ್ಲ ಕೆಲಸ ಬಾಕಿ ಇವೆ, ಸವಾಲು ಏನು ಅಂತ ನೋಡೋದಾದ್ರೆ ಈದ್ಗಾ ಮೈದಾನದಂತಹ ಧರ್ಮದಂಗಲ್ ಆಗದಂತೆ ತಡೆಯಬೇಕು. ಕುಡಿಯುವ ನೀರು, ಚರಂಡಿ ಸೇರಿದಂತೆ ಮೂಲಸೌಕರ್ಯದ ಕೆಲಸ ಆಗಬೇಕಿದೆ. ಕ್ಷೇತ್ರದ ಬೇಡಿಕೆಗಳು ಏನು ಅಂತ ನೋಡೋದಾದ್ರೆ ಕ್ಷೇತ್ರದ ಗೋರಿಪಾಳ್ಯ, ಎಸ್ವಿ ಗಾರ್ಡನ್, ರಾಯಪುರ ವಾರ್ಡ್ಗಳಲ್ಲಿ ಬೀದಿ ದೀಪಗಳ ಕೊರತೆ ಇದೆ. ಕೆಲವೆಡೆ ಮಳೆ ಬಂದರೆ ಮನೆಗಳಿಗೆ ನೀರು ನುಗ್ಗುತ್ತೆ. ರಾಜ ಕಾಲುವೆ, ಒಳಚರಂಡಿ ರಿಪೇರಿ ಸೇರಿದಂತೆ ಮೂಲಭೂತ ಸಮಸ್ಯೆಗಳ ಪರಿಹಾರಕ್ಕೆ ಜನರ ಬೇಡಿಕೆ ಇದೆ. ಶಾಲಾ ಕಾಲೇಜುಗಳ ನವೀಕರಣ ಆಗಬೇಕಿದೆ. ಇದರ ಜೊತೆ ಅಪರಾಧ ತಡೆಗೆ ವಿಶೇಷ ಕಾಳಜಿ ವಹಿಸಬೇಕಿದೆ. ಈ ಎಲ್ಲ ಬೇಡಿಕೆಗಳೊಂದಿಗೆ ಜನ ವೋಟ್ ಹಾಕೋಕೆ ರೆಡಿಯಾಗಿದ್ದಾರೆ.
ನಾವೀಗ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ ಚಾಮರಾಜಪೇಟೆಯಲ್ಲಿದ್ದೀವಿ. ಚಾಮರಾಜಪೇಟೆಗೆ ಬಂದವರೆಲ್ಲರೂ ಕೂಡ ಇಲ್ಲಿನ ಕನ್ನಡ ತಿಂಡಿ ಮನೆಗೆ ಬರ್ತಾರೆ. ಇಲ್ಲಿ ತಿಂಡಿ ಬಹಳ ಚೆನ್ನಾಗಿರುತ್ತೆ ಅಂತ. ಹೀಗಾಗಿ ಬೆಳಗಿನ ಜಾವ ವಾಕಿಂಗ್ ಮಾಡೋರು, ಆಟೋ ಚಾಲಕರು, ಕೂಲಿ ಕಾರ್ಮಿಕರು ಎಲ್ಲರೂ ಕೂಡ ಇಲ್ಲಿ ಬಂದು ತಿಂಡಿ ತಿನ್ನೋದು ಇಲ್ಲಿನ ಜನರಿಗೆ ಒಂದು ಆ ದಿನಚರಿಯ ಒಂದು ಭಾಗ. ಹೀಗಾಗಿ ನಾವು ಕೂಡ ಇಲ್ಲಿನ ಜನರನ್ನ ಮಾತಾಡಿಸ್ತಾ ಹೋಗೋಣ, ಅವ್ರು ಏನ್ ಹೇಳ್ತಾರೆ ಅನ್ನೋದನ್ನ ಬನ್ನಿ ಅವರಿಂದನೇ ಕೇಳಿ ತಿಳ್ಕೊಳ್ಳೋಣ. ಏನು ಕೆಲಸ ಕಾರ್ಯಗಳೆಲ್ಲ ನಿಮ್ಗೇನು ಸ್ಯಾಟಿಸ್ಫೈಡ್ ಇದ್ದೀರಾ? ಚೆನ್ನಾಗಿ ಕೆಲಸ ಮಾಡ್ತಾರ ಕ್ಷೇತ್ರದಲ್ಲಿ?
ಯಾರು?
ನಿಮ್ ಶಾಸಕರು ಜಮೀರ್ ಚೆನ್ನಾಗಿ ಕೆಲಸ
ನಮ್ಮ ಏರಿಯಾಗೆ ಏನು ಡೆವಲಪ್ ಇಲ್ಲ ಆನಂದಪುರದಾಗೆ.
ಏನು ಮಾಡಿಲ್ಲ ಅವರು?
ಏ ನಮಗೆ ಏನಿಲ್ಲ, ಅವ್ರವ್ರಿಗೆ ಅವರೇ ನಮ್ಮವ್ರಿಗೆ ಮಾಡೋದಂದ್ರೆ ಗೋವಿಂದಣ್ಣ, ಗೋವಿಂದರಾಜ್ ಸಾರು ಅವರೇ ಮಾಡೋದು.
ಹಾ, ಗೋವಿಂದಣ್ಣ. ಹಾ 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 ಹಾ
ಅವರೇ ಎಲ್ಲ. ಅವರು ಎಮ್ ಎಲ್ ಎ ನಿಂತದ ಮುಂಚೆನೇ ನಮ್ಮ ಏರಿಯಾಗೆ ತುಂಬ ಬಡವರಿಗೆ ಹೆಲ್ಪ್ ಮಾಡಿದ್ದಾರೆ. ಸ್ಕೂಲ್ ಫೀಸು, ಹಾಸ್ಪಿಟ್ಲಿಗೆ ಎಲ್ಲ ಗೋವಿಂದಣ್ಣನೇ ಒಳ್ಳೇದು ಮಾಡ್ತಾರೆ.
ಹ್ಮ್ ಹ್ಮ್ ನಿಮ್ ಶಾಸಕರು ಇಲ್ಲಿನ ಚಾಮರಾಜಪೇಟೆ ಶಾಸಕರು ಏನು ಕೆಲಸ ಮಾಡಿ?
ಅವ್ರು ನಮಗೆ ಏನು ಮಾಡಿಲ್ಲ. ಅವ್ರು ಅವ್ರಿಗೆ ಯಾರು ಬೇಕಾದ್ರು ಅವ್ರಿಗೆ ಮಾಡ್ತಾರೆ.
ಈ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ರಸ್ತೆಗಳು, ಡ್ರೈನೇಜ್ಗಳೆಲ್ಲ ಚೆನ್ನಾಗಿದ್ಯಾ, ಹೆಂಗಿದೆ?
ಇನ್ನೂ ಇಲ್ಲಿ ಬೇರೆ ಕಡೆ ಎಲ್ಲ ಮಾಡ್ತಾ ಇದ್ದಾರೆ, ಇಲ್ಲೇ ಮಾಡಿಲ್ಲ ಯಾವುದು. ಅದು ನಮ್ಮ ಏರಿಯಾ ಕಡೆ ಮಾಡಿಲ್ಲ.
ನಿಮ್ಮ ಏರಿಯಾ ಕಡೆ ಮಾಡ್ತಾ ಇಲ್ಲ.
ನಮ್ಮ ಏರಿಯಾದಲ್ಲಿ ನೀರು ನೀರು ಕುಡಿಯೋಕ್ಕೆ ಒಂದೊಂದು ಕಿಲೋಮೀಟ್ರಿಗೆ ಪೈಪ್ ಹಾಕಿ ಹಿಡಿತೀವಿ.
ಹಾ,
ಓ ಒಂದೆರಡು ಮೂರು ವರ್ಷ ಮುಂಚೆ ಕೂಡ ಒಬ್ರು ಕರೆಂಟಲ್ಲಿ ಮೋಟ್ರ್ ಹಾಕಿ ಸತ್ತೋಗ್ಬಿಟ್ರು.
ಇನ್ನು ಮೂರ್ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ, ಏನ್ ಹೇಳ್ತೀರಿ?
ಹಾಂ, ಹೌದು ಸರ್.
ರಾಜ್ಯ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಅಂತ ಬಂದಾಗ ಏನ್ ಹೇಳ್ತೀರಿ?
ಸರ್, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರ ಅಂದರೆ ಅದು ಮುಂಚೆ ಗಂಡು ಮೆಟ್ಟಿದ ನಾಡಲ್ಲಿ ಕರ್ನಾಟಕದಲ್ಲಿ ಚಾಮರಾಜಪೇಟೆ ಒಂದು ಏರಿಯಾ, ಅದು ಪ್ಲಾನಿಂಗ್ ಸಿಟಿ.
ಹ್ಮ್ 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 ಹ್ಮ್
ಇಡೀ ಕರ್ನಾಟಕಕ್ಕೆ ಫಸ್ಟು ಪ್ಲಾನಿಂಗ್ ಸಿಟಿ. ಈ ಪ್ಲಾನಿಂಗ್ ಸಿಟಿಲಿ ಏನಿದ್ರು ಮುಂಚೆ ಪ್ರತಿಯೊಬ್ಬರು ಕನ್ನಡದವರು, ಪ್ರತಿಯೊಬ್ಬರು ಕನ್ನಡದವರೇ ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಈಗ ಆ ಕನ್ನಡತನ ಇಲ್ಲ ಚಾಮರಾಜಪೇಟೆಯಲ್ಲಿ, ಕನ್ನಡತನ ಇಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಕನ್ನಡ ಅಂದರೆ ಇವಾಗ ಎನ್ನಡ ಅನ್ನೋ ಲೆಕ್ಕಾಚಾರಕ್ಕೆ ಬಂದ್ಬಿಟ್ಟಿದೆ.
ಓಕೆ.
ಹಾಂ, ಈಗ ನಮಗೆ ಇವಾಗ ಎಕ್ಸಾಂಪಲ್ ತಗೊಳ್ಳಿ, ನಮ್ಮ ಮೈದಾನ ಅದು ನಮ್ಮ ನಮ್ದಲ್ಲ ಆಸ್ತಿ, ಮೈಸೂರು ಮಹಾರಾಜರು ಒಡೆತನದಲ್ಲಿ ಇದ್ದಿದ್ದು, ಅವರು ನಮಗೆ ಗಿಫ್ಟಾಗಿ ಕೊಟ್ಟಿದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಅಂಥದ್ದನ್ನ ನಾವು ಉಪಯೋಗಿಸ್ಕೊಳ್ಳೋಕ್ಕೆ ನಮ್ಮ ಕೈಲಿ ಇರಲಿಲ್ಲ.
ಹ್ಮ್
ನಾವು ಯಾರಿಗೆ ಅಂತ ವೋಟ್ ಮಾಡೋಣ?
ಹ್ಮ್ ಹ್ಮ್
ನಾವು ಯಾರಿಗೆ ಅಂತ ಕೇಳೋಣ. ಏನಾನ ಒಂದು ಕೇಳ್ಬೇಕಾದ್ರು ಅವ್ರು ಯಾರೋ ಒಬ್ಬ ಇವನ್ನ ಹೋಗಿ ಮೇಯ್ನಾಗಿ ಯಾರು ಒಬ್ಬ ಇರ್ತಾನೆ ಅವನ್ನ ಹೋಗಿ ಕೇಳಿ ಅಂತಾರೆ. ಕೇಳೋದಕ್ಕೇನೈತೆ? ನಮ್ಮದು ಅನ್ನೋದು ಯಾರಿಗೂ ಬೇಡವಾ?
ನಮ್ಮ ಆಟದ ಮೈದಾನ ನಾವು ಬಳಕೆ ಮಾಡೋದಕ್ಕೆ.
ನಮ್ಮ ಬಳಕೆ ಮಾಡ್ಕೊಳ್ಳೋಕ್ಕೆ ಯಾರು ಅಪ್ಪಣೆ ಬೇಕು?
ಹ್ಮ್ ಹ್ಮ್
ಇವಾಗ ಯಾರೋ ಇವಾಗ ಯಾರೋ ಎಕ್ಸಾಂಪಲ್ ಒಬ್ಬ ಮನುಷ್ಯ ಒಂದು ದುಡ್ಡು ಕೊಟ್ಟು ಮೈದಾನ ಕೊಟ್ಟಿದ್ದಿದ್ರೆ ಅದು ಅವನಿಗೆ ಅಪ್ಪಣೆ ಕೇಳ್ಬೇಕು ನಾವು, ಅವನ ಪರ್ಮಿಷನ್.
ಹ್ಮ್ ಹ್ಮ್ ಮಾಲೀಕರಿದ್ರೆ. ಹೌದು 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 ಹೌದು.
ಆದರೆ ನಮಗಿದು ಮಹಾರಾಜರು ಕೊಟ್ಟಿರೋಂಥದ್ದೇ ನಮಗೆ ಬಳಸ್ಕೊಳಕ್ಕಾಗ್ತಿಲ್ಲ. ಇನ್ನು ಚಾಮರಾಜಪೇಟೆಯಲ್ಲಿ ನಾವು ಯಾರಿಗೆ ಓಟ್ ಹಾಕೋಣ? ಇಂಡಿಪೆಂಡೆನ್ಸ್ ಡೇಗೆ ನಾವೇನು ಮಾಡಬೇಕು? ಅದಕ್ಕೆ ಸುಮಾರು ವರ್ಷದಿಂದ ಇದು ಮಾಡಿ ಮೊನ್ನೆ ಮೊನ್ನೆ ತೆಗ್ದು ಇದು ಮಾಡಿದ್ರು.
ಹ್ಮ್
ತಿರ್ಗು ರಾಜ್ಯೋತ್ಸವ ಮಾಡ್ತೀವಿ, ಕರ್ನಾಟಕದ ರಾಜ್ಯೋತ್ಸವ ಮಾಡ್ತೀವಿ ಅನ್ನೋದಕ್ಕೆ ಪರ್ಮಿಷನ್ ಕೊಡಲ್ಲ.
ಹ್ಮ್ ಹ್ಮ್
ಅಲ್ಗೋಗ್ರಿ ಇಲ್ಗೋಗ್ರಿ ಅಲ್ಗೋಗ್ರಿ ಅಂತಾರೆ. ಮತ್ತೀಗ ನಾವು ಕ ಚಾಮರಾಜಪೇಟೆಯಲ್ಲಿ ಯಾರಿಗೆ ಓಟ್ ಹಾಕೋಣ?
ಹ್ಮ್
ನಮ್ಮ ಕಷ್ಟ ಸುಖನ ಕೇಳೋರು ಯಾರವ್ರೆ? ಇಲ್ಲಿ ನಾವು ಲೀಡ್ರು ನಾವು ಲೀಡ್ರು ನಾವು ಲೀಡ್ರು ನಾವು ಲೀಡ್ರು ಅಂತಾರೆ.
ಹ್ಮ್
ಬಟ್ ಲೀಡ್ರ್ ಯಾರು ಅಂತಾನೆ ಗೊತ್ತಿಲ್ಲ ಅವ್ರಿಗೆ. ಅವರೇ ಲೀಡ್ರಲ್ಲ, ಎಲ್ಲರೂ ನಾಯಕರೇ.
ಎಲ್ರು ನಾಯಕರೇ ಇಲ್ಲಿ,
ಬಟ್ ಯಾರ ಮನಸ್ಸಲ್ಲೂ ನಾವು ಚಾಮರಾಜಪೇಟೆ ಉಳಿಸ್ಬೇಕು, ಚಾಮರಾಜಪೇಟೆ ಜನಗಳಿಗೆ ಜನಗಳಿಗೆ ಅನುಕೂಲ ಮಾಡ್ಕೊಡ್ಬೇಕನ್ನೋರು ಯಾರೂ ಇಲ್ಲ.
ಯಾರು ಇಲ್ಲ, ಎಲ್ಲ ಅವ್ರ ಪಕ್ಷದ ಪರ ಡಂಗುರ ಡಂಗುರ ಬರ್ಸೋರು.
ಹ್ಞೂ ಸ್ವಾರ್ಥಿಗಳು ಸ್ವಾರ್ಥಿಗಳು ಸರ್, ಹೌದು ಸ್ವಾರ್ಥಿಗಳು, ಪ್ರತಿಯೊಬ್ಬರು ಸ್ವಾರ್ಥಿಗಳೇ, ಯಾರೂ ಇಲ್ಲ.
ಹ್ಮ್ ಏನ್ ಸರ್ ಇಲ್ಲಿನ ರಾಜಕೀಯ ಚಿತ್ರಣ? ಬೇರೆ ಪಕ್ಷದಲ್ಲ ಚಾ ಲೀಡರ್ಗಳಿಗೆ ಕ್ಯಾಂಡಿಡೇಟ್ಗಳು ಇದಾರ ಅಥವಾ ಒಬ್ರೇ ಜಮೀರ್ ಅಷ್ಟೇನಾ?
ಇಲ್ಲ, ಇರೋದ್ರಲ್ಲಿ ಸೌಂಡ್ ಪರ್ಸೆಂಟ್ ಅವರೇ ಹಾಂ ಸದ್ಯಕ್ಕೆ.
ಮಾಸ್ ಅಪಿಯರೆನ್ಸ್ ಯಾಕೆ ಸರ್? ಯಾಕೆ ಅಷ್ಟೊಂದು ಜಮೀರ್ ಅಂದ್ರೆ ಅಷ್ಟೊಂದು ಮಾಸ್ ಅಪಿಯರೆನ್ಸ್ ಯಾಕೆ?
ಅಯ್ಯೋ, ಆಮೇ ಜಮೀರ್ ಅಂದ್ರೆ ಏನಿಲ್ಲ ಸರ್, ಪಬ್ಲಿಕ್ ಸಿಟಿ ಜಾಸ್ತಿ ಇದೆ ಒಂಚೂರು. ಬಟ್ ನೆಕ್ಸ್ಟ್ ಎಲೆಕ್ಷನ್ಗೆ ಯಾರು ಅವ್ರ ಯಾರು ಹುಟ್ಕೋತಾರೆ ಅನ್ನೋದು ಗೊತ್ತಿಲ್ಲ.
ಹಾ ಹಾ ಹಾ
ಹಾಂ, ಬಟ್ ಕೆಲವು ಕಡೆ ಎಲ್ಲ ಸ್ವಲ್ಪ ರೌಡಿಜಮ್ ಅದು ಇದು ಇದೆ.
ಹ್ಮ್
ಹಾಂ, ಏನೇನೋ ಇರ್ತದೆ ರಾಜಕೀಯ, ಏನು ಮಾಡ್ತೀರಾ?
ಹ್ಮ್ ಹ್ಮ್ ನಿಮ್ಮ ಹೆಸರು?
ಈಗ ಇರೋದ್ರಲ್ಲಿ ಅಷ್ಟೇ ಸೌಂಡು.
ಇರೋದ್ರಲ್ಲಿ ಸೌಂಡ್ ಮಾಡ್ತಿರೋದು ಜಮೀರು.
ಹಾಂ, ಸೌಂಡ್ ಜಮೀರ್.
ನೀವಿಲ್ಲಿ ಲೋಕಲ್ ಇದ್ದೀರಿ ಅಲ್ವಾ?
ಹಾಂ ಹಾಂ
ಇಲ್ಲಿನ ರಾಜಕೀಯ ಚಿತ್ರಣ ಹೇಗೆ? ಶಾಸಕೀಯ ರಸ್ತೆ ಮೂಲಭೂತ ಸೌಕರ್ಯಗಳೆಲ್ಲ ಚೆನ್ನಾಗಿದೆಯಾ?
ಮಾಡ್ತಾ ಇದ್ದಾರೆ. ಈಗ ಈ ಎಲೆಕ್ಷನ್ ಬರ್ತಾ ಇದೆಯಲ್ಲ, ಅದಕ್ಕೆ ಈ
ಹಾ, ತರಾತುರಿಯಲ್ಲೆಲ್ಲ ಕೆಲಸಗಳು ಶುರು ಮಾಡವ್ರೆ.
ಶುರು ಮಾಡವ್ರೆ ರೋಡ್ಗಳು ಇದು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಮತ್ತು ಈ ಈ ಅಲ್ಲಿ ಇವರಿದ್ದಾರಲ್ಲ ಈಗ ಎಮ್ ಎಲ್ ಎ ಜಮೀರು ಅವರು ಹುಡುಗರೆಲ್ಲ ಸೇರಿಸ್ಕೊಂಡು ಅದು ಇದು ಮಾಡೋದು ಏನೋ ಇದು ಮಾಡ್ತಾ ಇದ್ದಾರೆ.
ಜಮೀರು. ಹಾ ಹ್ಮ್ ಹ್ಮ್
ಅದೇನಾಗುತ್ತೋ ಗೊತ್ತಿಲ್ಲ. ಅದೇ ಮಾಡ್ತಾರೆ, ಸ್ಟಾರ್ಟಿಂಗಲ್ಲಿ ಮಾಡ್ತಾರೆ, ಸೈಲೆಂಟ್ ಆಗ್ತಾರೆ, ಎಲೆಕ್ಷನ್ ಬಂದಾಗ ಮತ್ತೆ ಶುರು ಮಾಡ್ತಾರೆ.
ಹಾ ಹಾ ಮತ್ತೆ ಶುರು ಮಾಡ್ತಾರೆ.
ಮಾಡ್ತಾರೆ
ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಇತ್ತೀಚೆಗೆ ಒಂದು ವಿವಾದ ಎದ್ದಿದ್ದು ಗ್ರೌಂಡದು, ಅದು ಮುಂದಿನ ಚುನಾವಣೆ ಮೇಲೆ ಏನಾದರೂ ಇಂಪ್ಯಾಕ್ಟ್ ಆಗುತ್ತಾ ಅಂತ ಅನ್ಸುತ್ತಾ ನಿಮ್ಗೆ?
ಗ್ರೌಂಡದು. ಹಾಂ, ಆಗ್ಬೋದು ಆಗ್ಬೋದು.
ಅಲ್ಲ ಸರ್, ಈಗ ಆದ್ರೂ ರಸ್ತೆ ಚೆನ್ನಾಗಿದೆ.
ಯಾವ ರೋಡು ಚೆನ್ನಾಗಿಲ್ಲ ಸರ್, ಯಾವ ರೋಡು ಚೆನ್ನಾಗಿಲ್ಲ.
ಹಾ ಹಾ
ನಮ್ಮ ಎಮ್ ಎಲ್ ಎನೇ ವೇಸ್ಟ್.
ಹಾ ಹಾ ಹಾ
ಹ್ಞೂ, ನಮ್ಮ ಎಮ್ ಎಲ್ ಎನೇ ವೇಸ್ಟ್.
ಹಾ ಹಾ ಯಾರೋ ಇಲ್ಲಿ ಕಾಂಗ್ರೆಸ್ ಜಮೀರ್ ಅಹಮದ್ ಖಾನ್, ಬಿ ಝೆಡ್ ಜಮೀರ್ ಅಹಮದ್ ಖಾನ್.
ಒಂದು ಕೆಲಸ ಹೌದು, ಜಮೀರ್ ಅಹಮದ್ ಖಾನ್. ಹೌದು ಹೌದು, ಖಂಡಿತ.
ಹಾ
ಯಾವ ರೋಡು ಏನೂ ಸರಿಗಿಲ್ಲ, ಏನೂ ಮಾಡಿಲ್ಲ.
ಹ್ಮ್ ಹ್ಮ್
ಸುಮ್ಮನೆ ಅವ್ರವ್ರು ಬರ್ತಾರೆ ಹೋಗ್ತಾರೆ ಅಷ್ಟೇ.
ಹ್ಮ್
ಯಾರು ಅದೆಲ್ಲ ಏನು ಅಭಿವೃದ್ಧಿ ಮಾಡೋಂಥ ಕೆಲಸ ಇಲ್ಲ. ಚಾಮರಾಜಪೇಟೆ ನಂಬರ್ ಒನ್ ಬೆಂಗಳೂರಿಗೆ ಅಂಥದ್ದೇ ಏನೂ ಮಾಡಿಲ್ಲ ಅಂದಮೇಲೆ ಇನ್ನು ಯಾರು ಏನು ಮಾಡ್ತಾರೆ?
ಇಲ್ಲಿನ ಮೂಲಭೂತ ಸೌಕರ್ಯಗಳು ಹೇಗಿದೆ? ಡ್ರೈನೇಜು, ಮಳೆ ಬಂದ್ರೆ
ಯಾರು ಏನು ಯಾವುದು ಏನಿಲ್ಲ, ಕೌನ್ಸಿಲರ್ನು ಕೇಳಂಗಿಲ್ಲ, ಎಮ್ ಎಲ್ ಎನು ಕೇಳಂಗಿಲ್ಲ.
ಕೇಳೋರೆ ಅವನ್ನ ಕೇಳಂತಾನೆ, ಇಂಜಿನಿಯರ್ ಕೇಳೋ ಕೌನ್ಸಿಲರ್ ಕೇಳು ಅಂತಾನೆ, ಇಂಜಿನಿಯರ್ ಕೇಳೋ ಕೌನ್ಸಿಲರ್ ಕೇಳು ಅಂತಾನೆ.
ಯಾರು ಯಾರು ಸರ್?
ಒಂದು ರೋಡ್ ಲೈಟ್ ಹೋಗಿದ್ರೆ ಕೌನ್ಸಿಲರ್ ಕೇಳು ಅಂತಾನೆ.
ಹಾ,
ಏನಕ್ಕೆ ಅವನು ಅವನು
ಯಾರು ಏನು ಕೆಲಸ ಮಾಡಲ್ಲ ಸರ್, ಸುಮ್ಮನೆ ಬರೀ ಅತ್ತೆ.
ಕೆಲಸ ಮಾಡೋರು ಬರ್ಬೇಕು ಸ್ವಾಮಿ, ಯಾರೇ ಆಗಲಿ.
ಯಾರ್ಯಾರು ಕೆಲಸ ಮಾಡೋರು ಬರಲಿ.
ಅಲ್ಲಿ ಈಗ ಇತ್ತೀಚೆಗೆ ಒಂದು ವಿವಾದ ಆಯ್ತಲ್ಲ ಇಲ್ಲಿ ಮೈದಾನದ್ದು,
ಯಾವುದು? ಹಾಂ
ಹ್ಞೂ, ಅದಕ್ಕೆ
ಗ್ರೌಂಡ್ ಗ್ರೌಂಡ್ದು
ಹಾಂ ಹಾಂ
ಎಮ್ ಎಲ್ ಎ ಆದವರು ಅಲ್ಲಿ ಸಪೋರ್ಟ್ ಮಾಡಬೇಕು,
ಅದು ಬೇನ
ಹಾಂ
ಮಾಡ್ಲಿಲ್ವಲ್ಲ ಅವರು.
ಪ್ರಭಾವ ಬೀರುತ್ತಾ ಚುನಾವಣೆ ಮೇಲೆ?
ಬೀರುತ್ತೆ ಬೀರುತ್ತೆ, ಖಂಡಿತ ಬೀರುತ್ತೆ, ಖಂಡಿತ ಬೀರುತ್ತೆ.
ಬೇರುತ್ತೆ ಬೇರುತ್ತೆ ಒಂದು ಫೈವ್ ಪರ್ಸೆಂಟ್ ಟೆನ್ ಪರ್ಸೆಂಟ್ ಅದು ಬಿದ್ದಿದೆ ಬಿದ್ದಿದೆ.
ಬಿದ್ದೇ ಬೀರುತ್ತೆ. ಯಾಕೆ ಅಂತ?
ಯಾಕೆಂದರೆ ಅಲ್ಲಿ ಅವರು ಸಪೋರ್ಟ್ ಕೊಡಲಿಲ್ಲ ಕ್ಯಾಂಡಿಡೇಟು, ಎಮ್ ಎಲ್ ಎ ಕ್ಯಾಂಡಿಡೇಟು.
ಹಾ ಹಾ
ಇವಾಗ ತಿರ್ಗಾ ನಿಂತ್ಕೊಂಡು ನಿಂತ್ಕೋತಾರೆ, ಅವ್ರು ಇರೋದಾಗ ಕೆಲಸ ಮಾಡೇ ಮಾಡ್ತಾರೆ.
ಹಾ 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 ಹಾ
ಹಾಂ ಅಲ್ವಾ? ನೀವಾದ್ರಷ್ಟೇ ನಾವಾದ್ರಷ್ಟೇ, ಯಾರೇ ಆಗಲಿ ನಮ್ಮ ಕಾರ್ಯ ಕೆಲಸ ಕಾರ್ಯ ಮಾಡಿಕೊಟ್ರೆ ಸಪೋರ್ಟ್ ಮಾಡ್ತಾರೆ, ಇಲ್ಲ ಅಂದರೆ
ಇಲ್ಲಾಂದ್ರೆ ಇಲ್ಲ,
ಯಾರೂ ಮಾಡೋಲ್ಲ.
ಒಂದೇ ಮಾತು.
ಒಂದೇ ಮಾತು, ಟೆನ್ ಪರ್ಸೆಂಟ್ ಕಮ್ಮಿ ಆಗ್ಬಿಡ್ತಾರೆ ಓಟ್ ಈ ಸಲ ಅವರಿಗೆ.
ಈ ಸಲ ಅವರಿಗೆ ಸಿಕ್ಸ್ಟಿ ಫೋರ್ ಪರ್ಸೆಂಟ್ ಇದೆ, ಹೋದ್ಸಲ ಎಲ್ಲ ಬಿದ್ದಿದೆ, ಸಿಕ್ಸ್ಟಿ
ಹಾಂ ಹಾಂ
ಎಲ್ಲ ಬರೀ ಹೇಳ್ತಾರೆ sir, sixty four percent, thirty four percent, eighty four percent ಅದೆಲ್ಲ ಏನು ನಡೆಯುತ್ತೆ?
ಫೋರ್ ಪರ್ಸೆಂಟ್ ವೋಟ್ ಶೇರ್ ಇದೆ. ಹ್ಮ್ ಹ್ಮ್ ಏನ್ ನಡೆಯಲ್ಲ.
ಏನು ನಡೆಯಲ್ಲ, ಖಂಡಿತ ಏನು ನಡೆಯಲ್ಲ. ಎಲ್ಲ ಅವ್ರವರೇ ಮಾಡ್ಕೋಬೇಕಷ್ಟೇ. ಬುದ್ಧಿವಂತರ ಚಾಮರಾಜಪೇಟೆಯಲ್ಲಿ ಬುದ್ಧಿವಂತರಾಗಿದ್ರೆ ಅವ್ರು ಯಾವ ಕಡೆ ಓಟ್ ಹಾಕ್ಬೇಕು ಅಂತ ಚೆಕ್ ಮಾಡ್ಕೋಬೇಕು ಅವ್ರವರೇ ಜನಗಳು.
ಹ್ಮ್ ಹ್ಮ್ ಅಂದ್ರೆ ಬೇರೆ ಪಕ್ಷದಲ್ಲಿ ಜಮೀರ್ ಅವ್ರ ವಿರುದ್ಧ ನಿಲ್ಸೋದಕ್ಕೆ ಸ್ಟ್ರಾಂಗ್ ಕ್ಯಾಂಡಿಡೇಟ್ ಇಲ್ಲ ಅಂತ ಕೇಳ್ಪಟ್ವಿ, ನಿಜನಾ ಸರ್?
ಅದಂತೂ ಗ್ಯಾರಂಟಿ.
ಇದಾರೆ, ಯಾಕಿಲ್ಲ ಅಂತೀರಾ?
ಕ್ಯಾಂಡಿಡೇಟ್ ಹಾಕ್ಬೇಕು, ಯಾರು ಹಾಕ್ತಾ ಇಲ್ಲ,
ಇದಾರೆ, ಮಾಡ್ತಾರೆ, ಮಾಡಿ ಹುಡುಕ್ಬೇಕು, ಜನ ಹುಡುಕ್ಬೇಕು ಅದನ್ನ.
ಹುಡುಕ್ಬೇಕು ಫಸ್ಟು.
ಇಲ್ಲ ಅಂತ ಹೇಳ್ಬಿಡ್ತಿರ್ಗ ಅದಕ್ಕೆ ಆಗ್ತಾ ಇದ್ರೆ ಜನ ಬುದ್ಧಿ ಇಲ್ದಿರೋ ಜನ ಅಂತ ಅರ್ಥ. ಅದಕ್ಕೆ
ಹ್ಮ್
ಒಳ್ಳೆ ಕ್ಯಾಂಡಿಡೇಟ್ ಹಾಕಬೇಕು, ಆ ಕ್ಯಾಂಡಿಡೇಟ್ ಹಾಕಿದ್ಮೇಲೆ ನೋಡಬೇಕು, ಒಂದ್ಸರಿ ಅವರು ಕೊಟ್ಟು ನೋಡಬೇಕು.
ನೋಡ್ಬೇಕು. ನಾವ್ ಹೇಳೋದು ನಮ್ಗೆ ಅವರು ಇವರು ಅಂತ ಇಲ್ಲ, ಅವರು ಅಭಿವೃದ್ಧಿ ಮಾಡಿದ್ರೆ ಓಕೆ ಅನ್ಬೋದು ನಾವು.
ಹಾಗಾದ್ರೆ ಅಭಿವೃದ್ಧಿ ಮಾಡಿಲ್ಲ ಈಗಿನ ಹಾಲಿ ಶಾಸಕರು ಏನು ಅಭಿವೃದ್ಧಿ ಮಾಡಿಲ್ಲ.
ಏನು ಇಲ್ಲ, ಏನು ಇಲ್ಲ, ಖಂಡಿತ ಏನಿಲ್ಲ, ಖಂಡಿತ ಏನು ಮಾಡಿಲ್ಲ.
ನೋಡಿ ಹೋಗಿ ನೀವು ಒಂದು ರೌಂಡ್ ಹೋಗಿ ರ ಒಂದು ಐದು ಜನ ಹೋಗಿ ಎಷ್ಟು ವರ್ಷ ಆಯ್ತು ಟಾರ್ ಹಾಕಿ ನೋಡಿ.
ಒಂದು ರೌಂಡ್ ಬರೀ ಚಾಮರಾಜಪೇಟೆ ನೋಡ್ಕೊಂಬನ್ನಿ, ನೋಡ್ಕೊಂಬನ್ನಿ, ಎಷ್ಟು ವರ್ಷ ಆಗಿ ತಾರ ಹಾಕಿ ಏನು ಅಂತ ನೋಡ್ಕೊಂಬನ್ನಿ. ಒಂದು ರೌಂಡ್ ನೋಡ್ಕೊಂಬಂದ್ರೆ ಗೊತ್ತಾಗುತ್ತಲ್ಲ.
ಆ ಬರೀ ಎಲ್ಲ ಅವ್ರು ನೋಡಿ, ಇಲ್ಲಿ ಟ್ರಾವೆಲ್ಸ್ ಇದೆ, ಉದ್ದಕ್ಕೂ ಗಾಡಿ ಪಾರ್ಕಿಂಗ್ ಇದೆ, ಆ ರೋಡ್ ಹೆಂಗಿದೆ ಹೋಗಿ ನೋಡಿ. ಟೂ ವೀಲರ್ಸ್ ಓಡಾಡೋಕ್ಕಾಗಲ್ಲ.
ಅದು ಎಷ್ಟು ಜನ ಬಿದ್ದಿದ್ದಾರೆ ಆಲ್ರೆಡಿ ಅಲ್ಲಿ.
ಎಷ್ಟು ವರ್ಷದಿಂದ ಆಗಿಲ್ಲ?
ಆಯ್ತು, ಎರಡನೇ ಟರ್ಮ್ ಇದು ಅವ್ರು ಬಂದಿರೋದು,
ಎರಡು ವರ್ಷ
ಅದರಿಂದ ಅದುವರೆಗೂ ಆಗಿಲ್ಲ, ಹತ್ತು ವರ್ಷದಿಂದ ರೋಡ್ ಆಗಿಲ್ಲ.
ಆಗಿಲ್ಲ ಅದು, ಆಗಿಲ್ಲ ಆಗಿಲ್ಲ ಅದು.
ಬರೀ ದೇವಸ್ಥಾನಕ್ಕೆ ಹೋಗಿ ದುಡ್ಡು ಕೊಡೋದು, ಮಸೀದಿಗೆ ಹೋಗಿ ದುಡ್ಡು ಕೊಡೋದು, ಇದೆಲ್ಲ ದೊಡ್ಡದಲ್ಲ. ಇಲ್ಲಿ ಏನಿದೆಯೋ ಕೆಲಸ ಮಾಡ್ಬೇಕು.
ಫಂಕ್ಷನ್ ಗಣೇಶನ ಫಂಕ್ಷನ್ ಯಾವುದೇ ಫಂಕ್ಷನ್ ಮಾಡೋದು ದುಡ್ಡು ಕೊಡೋದು ದೊಡ್ಡದಲ್ಲ, ಕೆಲಸ ಮಾಡಬೇಕು.
ಹ್ಞೂ, ಹೋಗೋದು ಅಲ್ಲಿ ಕೊಟ್ಬಿಡ್ತಾ ಜನ, ಅದಕ್ಕೆ ಜೈಯಿಂಗ್ ಅದಲ್ಲ.
ಅದಕ್ಕೆ ಅದು ಒಂದು ಲಕ್ಷ ಕೊಡೋದು, ಒಂದು ಲಕ್ಷ ಖರ್ಚು ಮಾಡಿ ಹೆಸರು ತೊಗೊಳ್ಳಿ ಇಲ್ಲಿ ಪಬ್ಲಿಕ್ಕಲ್ಲಿ.
ಹ್ಞೂ, ಮಾಡಲಿ ಜನ ಎಲ್ಲ ಸಪೋರ್ಟ್ ಮಾಡಲಿ, ನಾವು ಬೇಡ ನಾವು ಮಾಡ್ತೀವಿ. ಎಲ್ಲ ಒಳ್ಳೆ ಕೆಲಸ ಮಾಡ್ರೆ ನಾವು ಮಾಡ್ತೀವಿ. ಒಳ್ಳೆ ಕೆಲಸ ಮಾಡಿದವ್ರು ಯಾಕೆ ಮಾಡ್ತಾರೆ?
ನಾವೀಗ ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತಹ ಜೆ ಜೆ ಆರ್ ನಗರದಲ್ಲಿದ್ದೀವಿ. ಇಲ್ಲೂ ಕೂಡ ಒಂದಿಷ್ಟು ಜನರನ್ನ ಮಾತಾಡಿಸ್ತಾ ಅವರ ಅಭಿಪ್ರಾಯವನ್ನ ಸಂಗ್ರಹಣೆ ಮಾಡುವಂತ ಕೆಲಸ ಮಾಡೋಣ ಬನ್ನಿ. ಎಲೆಕ್ಷನ್ ಹತ್ರ ಬರ್ತಾ ಇದೆ, ನಿಮಗೆ ಗೊತ್ತಿರ್ಬೋದು.
ಹೌದು,
ಈ ಭಾಗದಲ್ಲಿ ಶಾಸಕರು ಜಮೀರ್ ಅಹಮದ್ ಅವರು ಯಾವ ತರದ ಕೆಲಸ ಮಾಡ್ತಿದ್ದಾರೆ?
ಹೌದು.
ಅವರು ಸಂತೃಪ್ತಿ ಇದೆಯಾ ನಿಮ್ಗೆ ಅವ್ರ ಕೆಲಸ ಅಭಿವೃದ್ಧಿಗಳ ಬಗ್ಗೆ?
ಹೌದೌದು, ಒಳ್ಳೆ ಕೆಲಸ ಮಾಡ್ತಾವ್ರೆ, ಬಡವ್ರಿಗೆ ಎಲ್ಲ ನೋಡ್ತಾರೆ.
ಹಾ ಹಾ
ಹೋದರೆ ಯಾವುದು ರೀತಿ ಕೆಲಸ ಇರಲಿ ವಾಪಸ್ ಕಳಿಸಲ್ಲ.
ಹಾ ಹ್ಮ್ ಹ್ಮ್
ಅವರು ಸಿಗೋದು ಕಷ್ಟ, ಒಂದು ಎರಡು ಮೂರು ಸಲ ಹೋದರೆ ಸಿಕ್ಬಿಡ್ತಾರೆ.
ಹ್ಮ್ ಹ್ಮ್
ಅದೇ ಸಿಕ್ಬಿದ್ರೆ ಕೆಲಸ ಮಾಡೋದು ಖಂಡಿತ.
ಹ್ಮ್ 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 ಈ ಈ ಭಾಗದಲ್ಲಿ ಅಭಿವೃದ್ಧಿಯಲ್ಲಿ ಯಾವ ತರ ಇದೆ ಸರ್?
ಒಳ್ಳೆ ಲೀಡ್ರು, ಒಳ್ಳೆ ಶಾಸಕರು.
ರಸ್ತೆ, ಮೂಲಭೂತ ಸೌಕರ್ಯ, ಡ್ರೈನೇಜು, ಕುಡಿಯೋ ನೀರು.
ಹಾಂ, ಕುಡಿಯೋ ನೀರೆಲ್ಲ ಇದೆ. ಸ್ವಲ್ಪ ರೋಡ್ ಪ್ರಾಬ್ಲಮ್ಗಳಿತ್ತು, ಅದು ಸ್ವಲ್ಪ ಇದು ಮಾಡ್ಕೊ ಬರ್ತಾವ್ರೆ ಕ್ಲಿಯರು.
ಹಾ ಹಾ ಹಾ
ಡ್ರೈನೇಜು ಏನಿಲ್ಲ, ಚೆನ್ನಾಗಿದೆ.
ಹ್ಮ್ ಈಗ ಈ ಕಡೆ ಮಕ್ಳಿಗೆ ಶಾಲೆ ವ್ಯವಸ್ಥೆ, ಶಾಲೆ ಎಲ್ಲ ನವೀಕರಣ ಆಗಿದೆಯಾ?
ಹಾಂ, ಆಗಿದೆ ಸರ್, ಆಗಿದೆ.
ಹ್ಮ್ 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 ಹ್ಮ್
ಶಾಲೆ ಎಲ್ಲ ಚೆನ್ನಾಗಿದೆ. ಅವರಿಗೆ ಅನುಕೂಲನೂ ಮಾಡಿಕೊಟ್ಟವ್ರೆ, ಊಟದ್ದು ಆಗಲಿ ಯೂನಿಫಾರ್ಮ್ ಆಗಲಿ ಎಲ್ಲ ಮಾಡಿಕೊಟ್ಟವ್ರೆ.
ಹ್ಮ್ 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 ಹ್ಮ್
ಪರವಾಗಿಲ್ಲ ಸರ್, ನೆಕ್ಸ್ಟ್ ಅವರು ಬರ್ತಾರೆ. ಅವರೇ ಅವರೇ ನಾವು ಅವ್ರು ಬಿಟ್ಟರೆ ಯಾರಿಗೂ ಕೊಡೋಲ್ಲ ನಾವು.
ಸರ್, ಮನೆ ಮಗನಿಗೆ ಬಿಟ್ಕೊಡ್ತಾರ?
ಹ್ಮ್ ಹ್ಮ್
ಬಿಟ್ಕೊಡಲ್ಲ ಅವ್ರಿಗೆ. ನಮ್ಮ ಓಟೆಲ್ಲ ಇಲ್ಲಿ ನಮ್ಮವ್ರದ್ದು ಎಲ್ಲ ಅವ್ರದ್ದೇ ಓಟು.
ಹ್ಮ್ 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 ಹ್ಮ್
ರಿಸರ್ವೇಷನ್ ಅಂತ ತಿಳ್ಕೊಳ್ಳಿ.
ಸರ್, ಈ ಸತಿ ನಮ್ಮದು ಇಮ್ರಾನ್ ಬಾಷಾ ಅವ್ರಿಗೆ chamarajpet ಎಮ್ ಎಲ್ ಎ ಆದರೆ ಭಾಳ ಒಳ್ಳೇದಾಗತ್ತೆ, ಅನುಕೂಲ ಆಗತ್ತೆ ಜನಗಳಿಗೆ. ಭಾಳ ಕಾರ್ಪೊರೇಟ್ರ್ ಆಗಿ ಭಾಳ ಕೆಲಸ ಮಾಡಿದ್ದಾರೆ ಅವರು.
ಹ್ಮ್
ಈ ಸತಿ ಮೋಸ್ಟ್ಲಿ ಇಮ್ರಾನ್ ಬಾಷಾ ಮಾಡ್ರೆ ಭಾಳ ಚೆನ್ನಾಗಿರತ್ತೆ ಎಮ್ ಎಲ್ ಎ ಆದರೆ.
ಹ್ಮ್ ಹ್ಮ್ ಅಲ್ಲ, ಕಳೆದ ಮೂರ್ನಾಲ್ಕು ಅವಧಿಯಿಂದ ಜಮೀರ್ ಅಹಮದ್ ಅವರೇ ಗೆಲ್ತಾ ಇದ್ದಾರೆ.
ಹಾಂ ಹಾಂ
ಸೊ ಈ ಸಲನೂ ಅವರಿಗೆ ಅವ್ರಿಗೆ ಗೆಲ್ಲಿಸ್ತೀವಿ ಅಂತ ಜನ ಹೇಳ್ತಿದ್ದಾರೆ.
ಹಂಡ್ರೆಡ್ ಪರ್ಸೆಂಟ್ ಚಾನ್ಸೇ ಇಲ್ಲ ಸರ್.
ಹ್ಮ್
ಯಾಕೆ ಅಂತ ಏನು ಕೆಲಸಗಳು ಆಗಿಲ್ಲ ನಮ್ಮ ಏರಿಯಾದು.
ಹ್ಮ್
ಬಡವ್ರಿಗೆ ಎಲ್ಲರೂ ಬೇರೆ ದುಡ್ಡು ಕೊಡ್ತಾರೆ ಅಷ್ಟೇ, ಮತ್ತು ಕೆಲಸ ಬಗ್ಗೆ ಏನು ಮಾಡಿಲ್ಲ ಅವರು. ಈ ಸತಿ ಇಮ್ರಾನ್ ಬಾಷಾ ನೋಡಿ ಕಾಲೇಜಿದ್ದು ಕೆಲಸ ಮಾಡಿದ್ದಾರೆ, ಏನೇನು ಮಾಡಿದ್ದಾರೆ ಅವರು.
ಹ್ಮ್ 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 ಹ್ಮ್
ಅವರು ಈ ಸತಿ Chamarajpet ಎಮ್ ಎಲ್ ಎ ಕ್ಷೇತ್ರಕ್ಕೆ ಬಂದರೆ ಒಳ್ಳೇದಾಗತ್ತೆ ಸರ್.
ಹ್ಮ್ ಜಮೀರ್ ಅಹಮದ್ಗೆ ಟಗ್ ಆಫ್ ವಾರ್ ಜಗ್ಗ ಟಫ್ ಫೈಟ್ ಕೊಟ್ರೆ ಬೇರೆ ಯಾರೇ ನಾಯಕರಿಲ್ಲ.
ಇಮ್ರಾನ್ ಬಾಷಾನೇ ಸರ್ ಕೊಡೋದು, ಯಾರು ಇಲ್ಲ ಸರ್, ಚಾನ್ಸೇ
ಬಿಜೆಪಿ ಅವರಿಗೆ ಇವರಿಬ್ಬರ ಜಗಳದಲ್ಲಿ ಬಿಜೆಪಿ ಅವ್ರಿಗೆ ಏನಾದ್ರು ಲಾಭ ಆಗುತ್ತಾ?
ಹಂಡ್ರೆಡ್ ಪರ್ಸೆಂಟ್ ಆಗಲ್ಲ ಸರ್,
ಏನ್ ಹೇಳ್ತೀರಿ?
ಆಗಲ್ಲ ಸರ್.
ಹ್ಮ್
ಇಲ್ಲಿ ಜನಗಳು ಮುಂದ್ಗಡೆ ಬರ್ತಾ ಇಲ್ಲ.
ಹ್ಮ್
ಮೋಸ್ಟ್ಲಿ ನೈಂಟಿ ಪರ್ಸೆಂಟ್ ಎಲ್ಲರೂ ಎಮ್ ಎಲ್ ಎ ಇಮ್ರಾನ್ ಪಾಷಾಗೆ ಕೆಲಸ ಮಾಡ್ತಾರೆ ಸರ್.
ಹ್ಮ್ ಹ್ಮ್ ಒಳಗಡೆ ಜನ ಎಲ್ಲ ಏನ್ ಹೇಳ್ತಿದ್ದಾರೆ? ಎಲ್ಲ ಇಲ್ಲಿ ಅಲ್ಲ ಈಗ
ಇಮ್ರಾನ್ ಪಾಷಾ ಅಂತ ಹೇಳೋದು ಸರ್. ಯಾರು ಮುಂದ್ಗಡೆ ಬರಲ್ಲ, ನ್ಯೂಸ್ನಲ್ಲಿ ಬರಲ್ಲ.
ಹ್ಮ್
ಓಟ್ ಹಾಕೋದು ಯಾರಿಗೆ ಗೊತ್ತು ಹೇಳಿ?
ಹ್ಮ್
ಎಲ್ಲರೂ ಹಂಡ್ರೆಡ್ ಪರ್ಸೆಂಟ್ ಇಮ್ರಾನ್ ಪಾಷಾ ಬರೋ ಚಾನ್ಸ್ ಇದೆ ಸರ್.
ಈಗ ಈ ಕಡೆ ಶಾಲೆಗಳು ಕಾಲೇಜುಗಳಲ್ಲಿ ಹೇಗೆ ಅಭಿವೃದ್ಧಿ ಆಗಿದೆಯಾ?
ಆಗಿದೆ, ಎಲ್ಲ ಇಮ್ರಾನ್ ಪಾಷಾ ಚೇರ್ಮನ್ ಆಗಿ ಮಾಡಿರೋದು. ಎಮ್ ಎಲ್ ಎ ಕಡೆಯಿಂದ ಆ ಟೈಮ್ನಲ್ಲಿ ಆಗಿರೋದು ಅಷ್ಟೇ, ಎಮ್ ಎಲ್ ಎ ಕಡೆಯಿಂದ ಏನಾಗಿಲ್ಲ.
ಹಾ, ಬಿ ಬಿ ಎಂ ಪಿ ಶಿಕ್ಷಣ ಸ್ಥಾಯಿ ಸಮಿತಿ. ಹ್ಮ್ ಚುನಾವಣೆ ಹತ್ರ ಬರ್ತಾ ಇದೆ, ಎಲೆಕ್ಷನ್ ಆನೆ ವಾಲೆ ಹಾಗೆ ಏನೇ ರಸ್ತೆ ಎಲ್ಲ ಚೆನ್ನಾಗಿದೆಯಾ?
ಹಾಂ,
ಇಲ್ಲಿ ಎಲ್ಲ ಕೆಲಸ ನಡೀತಾ ಇದೆಯಾ, ನಡೆದಿದ್ಯಾ?
ನಡೀತಿದೆ, ಚೆನ್ನಾಗಿದೆ, ಚೆನ್ನಾಗಿ ಹಾಕಿದ್ದಾರೆ ರೋಡೆಲ್ಲ, ಎಲ್ಲ ಮಾಡಿದ್ದಾರೆ ಕೆಲಸ.
ಎಲ್ಲ ನಡೀತಿದ್ಯಾ? ಹ್ಮ್ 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 ಹೆಂಗೆ ಶಾಸಕರು ಕೆಲಸ ಮಾಡ್ತಿದಾರಾ?
ಒಳ್ಳೆ ಎಮ್ ಎಲ್ ಎ, ಚೆನ್ನಾಗಿ ಮಾಡ್ತಾರೆ ಕೆಲಸ.
ಒಳ್ಳೆ ಕೆಲಸ ಮಾಡ್ತಾವ್ರೆ ಸರ್.
ಹ್ಮ್ ಹ್ಮ್ ಹ್ಮ್
ಬಡವರಿಗೆ ಸಹಾಯ ಮಾಡ್ತಾರೆ.
ಹ್ಮ್
ಕೇಳೋಕ್ಕೆ ಮುಂಚೆ ಎಲ್ಲರಿಗೆ ಏನು ಸಹಾಯ ಬೇಕು ಅದು ಮಾಡ್ತಾರೆ.
ಹಾ ಹಾ
ನೆಕ್ಸ್ಟ್ ಎಮ್ ಎಲ್ ಎ ಸಾಹೇಬರು ಅವರೇ ಆಗ್ತಾರೆ, ಅದಂತೂ ಗ್ಯಾರಂಟಿ.
ಹ್ಮ್ ಹ್ಮ್ ಹ್ಮ್
ಅದೇ ಕಳೆದ ಮೂರ್ನಾಲ್ಕು ಟರ್ಮಿಗೆ ಅವರೇ ಇದ್ದಾರೆ
ಇದ್ದಾರೆ. ಯಾಕೆಂದರೆ ಒಳ್ಳೆ ಕೆಲಸ ಮಾಡಿದ್ರೇ ಜನ ಅವ್ರಿಗೆ ಆಯ್ಕೆ ಮಾಡೋದು, ಇಲ್ಲ ಅಂದರೆ ಮಾಡಲ್ಲ.
ಆಯ್ಕೆ ಮಾಡೋದು. ಚಾಮರಾಜಪೇಟೆ ಈದ್ಗಾ ಮೈದಾನದ ಒಂದು ವಿವಾದ ಆಗಿತ್ತು, ಗೊತ್ತಲ್ಲ ನಿಮ್ಗೆ?
ಹಾಂ ಹಾಂ
ಸೊ ಅದೇನಾದ್ರೂ ಇಂಪ್ಯಾಕ್ಟ್ ಆಗ್ಬೋದಾ ನೆಕ್ಸ್ಟ್ ಎಲೆಕ್ಷನ್ ಮೇಲೆ?
ಏ ಇಲ್ಲ ಸರ್, ಯಾಕೆಂದರೆ ಸುಮ್ಮನೆ ಅವರು ಇವರು ಬಂದು ಮಾತಾಡ್ತಾರೆ, ಏನಿಲ್ಲ.
ಹ್ಮ್
ಆ ಕಾಲದಿಂದ ಈದ್ಗಾ ಮೈದಾನ ಯಾರಾದರೂ ಒಂದು ಎಲೆಕ್ಷನ್ ಟೈಮಲ್ಲಿ ಯಾರಾದರೂ ಒಂದೇ ಕೊಡ್ತಾರೆ, ಅದು ಇದು ಅಂತ ಭೇದ ಭಾವ ಬರಲಿ ಅಂತ.
ಹ್ಮ್ ಕುತಂತ್ರ ಮಾಡ್ತಿದಾರೆ.
ಹಾಂ ಅಷ್ಟೇ, ಬೇರೆ ಏನಿಲ್ಲ, ಭೇದ ಭಾವ ಏನಿಲ್ಲ.
ಹ್ಮ್ ಹ್ಮ್
ಎಲ್ಲರೂ ಒಂದೇ ಥರ ಇದ್ದಾರೆ. ಈಗ ನಮ್ಮ ಅಂಗಡಿಯಲ್ಲೇ ನಾವು ನಲ್ವತ್ತೆರಡು ಇಂಚ ನಲ್ವತ್ತೆರಡು ವರ್ಷದಿಂದ ವ್ಯಾಪಾರ ಮಾಡ್ತಾಯಿದ್ದೀವಿ. ಎಲ್ಲರೂ ಜನ ಬರ್ತಾರೆ, ಎಲ್ಲ ಕಷ್ಟದಿಂದ ಜನ ಬರ್ತಾರೆ.
ಹ್ಮ್ ಹ್ಮ್
ಎಲ್ಲರೂ ಒಂದಿಗೊಂದು ಒಗ್ಗಟ್ಟಾಗಿ ಇದ್ದೀವಿ, ಏನು ತೊಂದರೆ ಇಲ್ಲ.
ಒಗ್ಗಟ್ಟಾಗಿದ್ದೀರಿ ಇಲ್ಲಿ, ಇಲ್ಲೇನ್ ಸಮಸ್ಯೆ ಇಲ್ಲ. ಹಾ
ಇಲ್ಲಿ ನಮಗೆ ಪ್ರಾಬ್ಲಮ್ ಏನಿಲ್ಲ.
ಹಾ ಹಾ
ಇಲ್ಲಿ ಜಾತಿ ರೀತಿ ಮಾತೇ ಇಲ್ಲ.
ಹಾ
ಅದು ಯಾವ ಕಡೆ ಏನಂತ ನಮ್ಗೆ ಗೊತ್ತಿಲ್ಲ.
ಹಾ
ನಮ್ಮ ಏರಿಯಾಗೆ ಜೆ ಜೆ ನಗರ ಮಾತ್ರ ಎಲ್ಲ ಚೆನ್ನಾಗಿದೆ.
ಸರ್, ಈಗ ಇಲ್ಲಿದ್ದು ರಸ್ತೆ ಮೂಲಭೂತ ಸೌಕರ್ಯಗಳು ಎಲ್ಲ ಚೆನ್ನಾಗಿದೆ.
ಎಲ್ಲ ಎಲ್ಲ ಸೌಕರ್ಯ ಆಗಿದೆ, ಏನು ಚೆನ್ನಾಗಿದೆ. ಸ್ಕೂಲು, ಕಾರ್ಪೆಂಟ್ರು, ನಮ್ಮ ಅಲ್ತಾಫ್ ಸಾಹೇಬರು ಕಾರ್ಪೆಂಟ್ರು ಅವರು ಚೆನ್ನಾಗಿ ಕೆಲಸ ಮಾಡ್ತಾವ್ರೆ.
ಹಾ ಹಾ ಈ ವಾರ್ಡಲ್ಲಿ ಮಾತ್ರ ಜೆ ಡಿ ಎಸ್ ಮತ್ತೆ ಕಾಂಗ್ರೆಸ್ ಫೈಟ್ ಇರುತ್ತೆ ಇರುತ್ತೆ ಸರ್?
ಎಲ್ಲ ಏನು ಮಾತಾಡಂಗಿಲ್ಲ ಇಲ್ಲ. ಹಾಂ ಹಾಂ ಆಯ್ತು, ಆಗ ಆಗ್ಬೋದು, ಅದು ಹೇಳೋಕ್ಕಾಗಲ್ಲ.
ಹಾ ಹ್ಮ್
ಇಲ್ಲ, ಒಗ ಒಗ ಒಗ್ಗಟ್ಟಾಗುತ್ತೆ ನಾವು. ಇಲ್ಲಿ ಅಲ್ಲಂತ ಇಲ್ಲ. ಯಾರು ನಮಗೆ ಕ್ಯಾಂಡಿಡೇಟ್ ಯಾರು ಚೆನ್ನಾಗಿದೆ ಅವ್ರಿಗೆ, ನೀವು ನಿನ್ ಅವ್ರಿಗೆ ನಮಗೆ ಕೆಲಸ ಮುಖ್ಯ.
ಹ್ಮ್ ಕೆಲಸ ಯಾರು ಮಾಡ್ತಾರೆ ಅವ್ರಿಗೆ.
ಜಮೀರ್ ಅಹಮದ್ ಖಾನವರು ಅವರ ಕ್ಷೇತ್ರ ವ್ಯಾಪ್ತಿಗೆ ಅದೇನು ಬರುತ್ತೋ ಆ ಕೆಲಸ ಅಚ್ಚುಕಟ್ಟಾಗಿ ಮಾಡ್ತಾರೆ.
ಹ್ಮ್
ಅದು ಅಲ್ಲದೆ ವೈಯಕ್ತಿಕವಾಗಿ ಯಾರಿಗೆ ಹುಷಾರಿಲ್ಲದೆ ಇದ್ರು, ಯಾವುದೋ ಮದುವೆ ತೊಂದರೆ ಆದರೂ ವೈಯಕ್ತಿಕವಾಗಿ ಅವ್ರ ಜೋಬಿಂದ ದುಡ್ಡು ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಮತ್ತು ವಿಧವಾ ವೇತನ ಅಂತೇಳ್ಬಿಟ್ಟು ಸರ್ಕಾರದಿಂದ ಬಿಟ್ಟು ಇವ್ರ ಕಡೆಯಿಂದನೂ ಕೊಡ್ತಾರೆ.
ಹ್ಮ್ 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 ಈ ಒಂದು ಕೆಲಸ ಮಾತ್ರ ಅವ್ರು ಮಾಡಿಲ್ಲ, ಮಾಡ್ಕೊಡ್ತಾ ಇಲ್ಲ, ಡಿಲೇ ಆಗ್ತಾ ಇದೆ. ಆ ಥರದ್ದು ಏನಾದ್ರು ಕೆಲಸ ಬಾಕಿ ಇದೆ ಕ್ಷೇತ್ರದಲ್ಲಿ, ಮುಖ್ಯವಾಗಿ ನಿಮ್ಮ ಈ ವಾರ್ಡಲ್ಲಿ?
ಹಾಂ, ಅದೇನಿದೆ ಗೊತ್ತಾ ಸರ್, ಅದು ಇವಾಗ ಅವ್ರ ಶಾಸಕರು ಆಡಳಿತ ಬಿ ಜೆ ಪಿ, ಅದರಿಂದ ಏನಾಗುತ್ತೆ ಅವ್ರಿಗೆ ಅವ್ರು ಬರಬೇಕಾಗಿರೋ ಕ್ಷೇತ್ರಕ್ಕೆ ಬರಬೇಕು ಅನುದಾನ ಕಡಿತವಾಗುತ್ತೆ.
ಹಾ ಹಾ
ಅದರಿಂದ ಏನಾಗುತ್ತೆ, ಅಭಿವೃದ್ಧಿ ಕಾರ್ಯ ಹಿಂದೆ ನಿಲ್ತದೆ.
ಹಾ
ಅವ್ರದ್ದೇ ಶಾಸಕರಾಗಿ ಅವ್ರದ್ದೇ ಅಧಿಕಾರ ಬಂದರೆ ಅವರೊಂದು ಯಾವುದೋ ಒಂದು ಮಿನಿಸ್ಟರ್ ಪೊಸಿಷನ್ ಬಂದಾಗ ಎಲ್ಲ ಜನರಿಗೂ ಉಪಯೋಗ ಥರ ಮಾಡ್ತಾರೆ.
ಹ್ಮ್ ಅಂದ್ರೆ ನಿಮ್ಗೆ ನಿರೀಕ್ಷೆ ಇದೆಯಾ ಮುಂದಿನ ಅವಧಿಯಲ್ಲಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ್ರೆ ಇವರು ಸಚಿವರಾಗ್ತಾರೆ ಅಂತ?
ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ಸರ್, ಅದರಲ್ಲಿ ಇದಿಲ್ಲ, ಡೌಟೇ ಇಲ್ಲ ಅವರು.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ ಏನು ಡೌಟೇ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಅವರೇ ಗೆಲ್ಲೋದು, ಅವರೇ ಸಚಿವ ಸ್ಥಾನ ಸಿಗುತ್ತೆ.
ಹ್ಮ್
ಸಿದ್ದರಾಮಯ್ಯ ಅಧಿಕಾರದಲ್ಲೇ ಬಿ ಕಾಂಗ್ರೆಸ್ ಗೆದ್ದೇ ಗೆಲ್ಲುತ್ತೆ.
ಹ್ಮ್ ವೋಟ್ ಡಿವೈಡ್ ಮಾಡಿ ಬಿಜೆಪಿಗೆ ಗೆಲ್ಲೋದಕ್ಕೆ ಅವಕಾಶ ಏನಾದ್ರು ಮಾಡ್ಕೊಡ್ಬೋದಾ ಇಲ್ಲಿ?
ಎರಡು ಸಾವಿರದ ಹದಿನೆಂಟರಲ್ಲಿ ಮೂವತ್ತು ಸಾವಿರ ಚಿಲ್ಲರೆ ಗೆದ್ದರು, ಈಗ ಒಂದು ಇಪ್ಪತ್ತು ಸಾವಿರ ಚಿಲ್ಲರೆ ಗೆದ್ವು ಅಷ್ಟೇ.
ಹಾ
ಒಂದು ಐದಾರು ಸಾವಿರ ಡಿಫ್ರೆನ್ಸ್ ಬಿಟ್ಟರೆ ಅವರು ಸೋಲಂತಿಲ್ಲ, ಸೋಲಿಲ್ಲದ ಸರದಾರ ಅವರು.
ಹಾ ಹಾ ಹಾ
ಅಲ್ಪಸಂಖ್ಯಾತರಿಗೆ ನಿಲ್ಲಿಸ್ತಾ ಇರೋದಕ್ಕೆ ಅದಕ್ಕೋಸ್ಕರವಾಗಿ ಅವರು ಇವ್ರನ್ನ ಏನಾದರೂ ಮಾಡಿ ಡಮ್ಮಿ ಮಾಡಬೇಕು.
ಜೆ ಡಿ ಎಸ್ ಅವರು.
ಜೆ ಡಿ ಎಸ್ ಆಗಲಿ ಯಾರೇ ಆಗಿರಲಿ, ಬಿ ಜೆ ಪಿ ಕೊಟ್ರು ಇವ್ರಿಗೆ ಡಮ್ಮಿ ಮಾಡಬೇಕು ಅಂತ ಹೇಳ್ಬಿಟ್ಟು ಇದು ಮಾಡ್ತಾ ಇರೋದು.
ಹಾ ಹ್ಮ್
ಏನೇನೋ ಕುತಂತ್ರ ಮಾಡ್ತಾ ಇದ್ದಾರೆ.
ಹ್ಮ್.
ಆದರೂ ಇವರನ್ನ ಸೋಲ್ಸೋದು ತುಂಬ ಕಷ್ಟ ಇದೆ.
ಈಗ ಮೂರ್ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ ಅಲ್ವಾ? ನಿಮ್ಮ ಶಾಸಕರು ಇಲ್ಲಿ ಜಮೀರ್ ಅವರು ಎಲ್ಲ ಕೆಲಸ ಕಾರ್ಯಗಳಾಗಿದೆ, ನೀರೆಲ್ಲ ಚೆನ್ನಾಗಿ ಬರ್ತಿದ್ಯಾ?
ಇಲ್ಲ, ಮೋರಿ ನೀರು ಬರ್ತಾ ಇದೆ, ಒಂದೇ ವಾಸನೆ. ಬೋರ್ ಕೆಟ್ಟೋಗಿ ಇಪ್ಪತ್ತು ದಿನ ಆಯ್ತು, ನೀರಿಲ್ಲ. ನಾವೆಲ್ಲ ಕಾಸು ಕೊಟ್ಟು ಕೊಟ್ಟು ಟ್ಯಾಂಕ್ ತರಿಸ್ಕೊಂಡು ಇದ್ ಮಾಡ್ತಾ ಇದೀವಿ. ನೀರಿಗೆ
ಹಾ
ಆ ಒನ್ ಅವರ್ ಅಲ್ಲಿ ಅರ್ಧ ಅವರ್ ಗಲೀಜ್ ನೀರ್ ಬರ್ತಾ ಇದೆ. ಹಿಡ್ದು ಹಿಡ್ದು ಇಡ್ತಿದೀವಿ, ಇನ್ನು ಅರ್ಧ ಗಂಟೆ ಅಷ್ಟೇ ನೀರು. ಎಲ್ಲ ನಾವು ಟ್ಯಾಂಕರ್ ಇಂದ ಇಪ್ಪತ್ತು ದಿವಸದಿಂದ ಟ್ಯಾಂಕರ್ ತರಿಸಿ ತರಿಸಿ ನೀರು ಓಡಿಸ್ಕೊತಾ ಇದೀವಿ. ಎಲ್ಲ ಮನೆ ಹೇಳಿದೀವಿ, ಬೋರ್ ಎತ್ಕೊಂಡು ಹೋಗಿದ್ದಾರೆ.
ಶಾಸಕರೇನು ಸ್ಪಂದನೆ ಮಾಡಿ
ಇಪ್ಪತ್ತು ದಿವಸ ಆಯ್ತು. ಅವನು ನೀರು ಅವನು ಕೇಳಿದ್ರೆ ಒನ್ ಅವರೇ ನೀರು ಬಿಡೋದು, ಅಷ್ಟೇ ನೀರು ಬಿಡೋದು ನಾವು ಅಂತಾರೆ. ಅದ್ರಲ್ಲಿ ಅರ್ಧ ಅವರ್ ಕೊಳೆ ಮೋರಿ ನೀರು ಬರ್ತಾ ಇದೆ. ಇವಾಗ ಇಪ್ಪತ್ತು ದಿವಸದಂತೂ ಕುಡಿಯೋಕ್ಕೂ ನೀರಿಲ್ಲ, ತೊಳ್ಕೊಳಕ್ಕೂ ನೀರಿಲ್ಲ ಥರ ಆಗೋಗ್ಬಿಟ್ಟಿದೆ ನಮ್ಮ ಪಾಡು.
ಪ್ರೆಸರು ಬಿಡಲ್ಲ ಜೋರಾಗಿ, ಕಡಿಮೆ ಬಿಡ್ತಾರೆ. ಹನ್ನೆರಡು ಗಂಟೆ ಹನ್ನೆರಡುವರೆಗೆ ಬಿಟ್ಟರೆ ಒಂದು ಗಂಟೆಗೆ ಆಫ್ ಮಾಡಿಬಿಡ್ತಾರೆ. ಇನ್ನು ಬೋರ್ವೆಲ್ ನೀರು ಇಲ್ಲ, ಕುಡಿಯೋ ನೀರು ಇಲ್ಲ.
ಬೋರ್ ಇಲ್ಲ, ಏನಿಲ್ಲ ನಮಗೆ.
ಕುಡಿಯೋಕೆ ಮಾತ್ರ ಹಿಡ್ಕೊಂಡ್ರೆ ಇನ್ನು ಮಿಕ್ಕಿದ ಯಾವುದಕ್ಕೂ ಇರೋದೇ ಇಲ್ಲ ನೀರು.
ಇದ್ರ ಬಗ್ಗೆ ಶಾಸಕರು ಏನು ಹೇಳ್ತಾರೆ? ಗಮನಕ್ಕೆ ತಂದಿದ್ದೀರಿ ಇದನ್ನ?
ಅವ್ರಿಗೆ ಹೇಳ್ತಾನೆ ಇರ್ತೀವಿ, ಅವ್ರು ಹ್ಞೂ ಅಂತ ಬಂದು ಸರ್ವೆ ಮಾಡ್ಕೊಂಡು ಹೋಗ್ತಾರೆ ಅಷ್ಟೇ, ಇನ್ನೇನು ಇಲ್ಲ.
ಕೊಳದ ಕಳೆದ ಒಂದು ಇಪ್ಪತ್ತು ವರ್ಷದಿಂದ ಏನಾಗಿದೆ ಅಂತ ಹೇಳಿದ್ರೆ, ಇಲ್ಲಿ ಸಾಮಾನ್ಯವಾಗಿ ಏನು ನಮ್ಮ ಕ್ಷೇತ್ರದಲ್ಲಿ ಚಾಮ chamarajpet ಕ್ಷೇತ್ರ ಆಗಿರ್ಬೋದು, ಈ ಕ್ಷೇತ್ರದಲ್ಲಿ ಮೈನಾರಿಟಿ ಓಟ್ ಅಂತ ತಗೊಂಡು ಏನು ರಿಸರ್ವೇಷನ್ ಇದರಲ್ಲಿ ತಗೊಂಡು ಗೆಲ್ತಾ ಇದ್ದಾರೆ. ಗೆಲ್ತಾ ಇದ್ರು ಕೂಡ ಈ ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಇಲ್ಲ. ಎಕ್ಸಾಂಪಲ್ ನಮಗೆ ಕೆ ಇ ಬಿಯಿಂದ ಹಿಡಿದು ಎಲ್ಲಿ ರಾಜ್ಕುಮಾರ್ ಸ್ಟ್ಯಾಚ್ಯೂಯಿಂದ ಹಿಡಿದು ಪೈಪ್ಲೈನ್ವರೆಗೂ ರಸ್ತೆ ಅಗಲೀಕರಣ ಅಂತ ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ಆದೇಶ ಆಗಿತ್ತು. ಇದುವರೆಗೂ ಅದ್ರ ಕಡೆ ಗಮನ ಹರಿಸಿಲ್ಲ. ಮತ್ತು ಎರಡು ಸಾವಿರ ಹದಿನಾರಲ್ಲಿ ರೋಡ್ಗೆ ಅದರೊಳಗೆ ತಾರು ಹಾಕಿದ್ರು. ಈ ಹದಿನಾರಲ್ಲಿ ಎಲೆಕ್ಷನ್ ಆದಾಗ ತಾರು ಹಾಕಿದ್ರು. ಈಗ ಎಲೆಕ್ಷನ್ ಬಂದಾಗ ಮತ್ತೆ ತಾರು ಹಾಕ್ತಾ ಇದ್ದಾರೆ. ಇನ್ನೇನು ಮೂರು ತಿಂಗಳಿದೆ ಎಲೆಕ್ಷನ್ಗೆ, ಮೂರು ತಿಂಗಳಿರೋವಾಗ ತಾರು ಹಾಕ್ತಾ ಇದ್ದಾರೆ. ಈ ನಾಲ್ಕು ವರ್ಷ ಐದು ವರ್ಷ ಏನು ಮಾಡ್ತಾಯಿದ್ರು? ನಾಲ್ಕು ವರ್ಷ ನಾಲ್ಕು ತಿಂಗಳು ಎಲೆಕ್ಷನ್ ಇರುವಾಗ ಇವ್ರು ಕಾ ತಾರುಗಳು ಹಾಕೋದು, ಮತ್ತು ಅವ್ರಿಗೆ ಗೊತ್ತಿರೋರಿಗೆ ದುಡ್ಡು ಹಣ ಹಂಚೋದು, ಮತ್ತು ಇವೆಲ್ಲ ನಡೀತಾ ಇವೆ. ಹೀಗಾಗಿ ಜನ ಎಲ್ಲ ರೊಚ್ಚಿಗೆದ್ದಿದ್ದಾರೆ. ಈಗ ಮುಂದಿನ ಚುನಾವಣೆಯಲ್ಲಿ ಈ ಸೂಕ್ತವಾದ ಅಭ್ಯರ್ಥಿನ ಆಯ್ಕೆ ಮಾಡಬೇಕಂತ ಹೇಳ್ಬಿಟ್ಟು ಜನಗಳಲ್ಲಿ ತೀರ್ಮಾನ ಆಗಿದೆ.
ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಏನೇ ಒಂದು ಸ್ಟ್ರೀಟ್ ಲೈಟು ಇದು ಮಾಡ್ಕೋಬೇಕಂದ್ರೂ ನಾವು ನಮ್ಮ ಸಂಸ್ಥೆಯಿಂದ, ನಾವು ಸಂಘದಿಂದ ನಾವು ಕೆಲಸ ಮಾಡ್ಕೊಂಡಿರೋದೇ ಹೊರತು ಎಮ್ ಎಲ್ ಎ ಕಡೆಯಿಂದಾಗಲಿ ಶಾಸಕರು ಏನೂ ಮಾಡಿಲ್ಲ. ಈ ನಮ್ಮ ಒನ್ ತರ್ಟಿ ಸೆವೆನ್ ಈ ನಮ್ಮ ಜೆ ಜೆ ಆರ್ ನಗರ ಉತ್ತರ ಭಾಗದಲ್ಲಿ ಯಾವುದೇ ಕಂಬ ಡ್ಯಾಮೇಜ್ ಆದರೂ ನಾವು ಮಾಡಿಸಿದ್ದೀವಿ ಹೊರತು ಶಾಸಕರಿಂದ ಏನೂ ಆಗಿಲ್ಲ.
ಮೂರ್ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ಬರುತ್ತೆ. ಈ ಕಡೆ ಯಾವ ಥರದ ಅಭಿವೃದ್ಧಿ ಆಗಿದೆ? ನಿಮ್ಗೇನು ಕುಂದುಕೊರತೆಗಳು?
ನಮ್ಗೆ ರೋಡೆಲ್ಲ ಸರಿ ಇಲ್ಲ ಸರ್, ನೀರು ಸರಿಯಾಗಿ ಬರಲ್ಲ. ಆ ಬೋರ್ವೆಲ್ ರಿಪೇರಿ ಆವಾಗ ಅವಾಗ ಬರ್ತಾನೆ ಇರುತ್ತೆ, ನೀರು ಬರಲ್ಲ ಸರಿಯಾಗಿ. ಕೊಳಾಯಿ ನೀರು ಸರಿಯಾಗಿ ಬರಲ್ಲ.
ಅಲ್ಲಿ ಇವರು ಶಾಸಕರು, ನಿಮ್ಮ ಶಾಸಕರು ಇಪ್ಪತ್ತು ವರ್ಷದಿಂದ, ಅಂದ್ರೆ ಹೆಚ್ಚು ಕಮ್ಮಿ ನಾಲ್ಕು ಅವಧಿ ಇಪ್ಪತ್ತು ವರ್ಷಗಳಿಂದ ಇಲ್ಲಿ ಶಾಸಕರಾಗಿದ್ದಾರೆ. ಅವರಿಂದ ಯಾವ ಥರದ ಅನುಕೂಲಗಳಾಗಿಲ್ವಾ ನಿಮಗೆ? ಯಾವ ಥರದ
ನಮ್ಗೇನು ಆ ಥರ ಏನೂ ಆಗಿಲ್ಲ ಸರ್.
ಅಭಿವೃದ್ಧಿಗಳು ಅಷ್ಟು
ಅಭಿವೃದ್ಧಿ ಏನೂ ಆಗಿಲ್ಲ.
ನಿಮ್ಗೆ ಯಾವುದೇ ತರದ ಅನುಕೂಲಗಳಾಗಿಲ್ಲ?
ಆಗಿಲ್ಲ ಸರ್.
ಬದಲಾವಣೆ ಬಯಸ್ತಿದ್ದೀರಾ ಹಾಗಾದ್ರೆ ಈ ಸಲ?
ಹಾಂ ಹೌದು, ನಾವು ನಮ್ಮ ರೋಡು ಮತ್ತು ಇದು ನೀರು ಎಲ್ಲ ಸ್ವಲ್ಪ ನಮ್ಗೆ ಅನುಕೂಲ ಆದರೆ ಬರಬೇಕು ಅಂತ ನಾವು ಬಯಸ್ತೀವಿ.
ಹ್ಮ್ ಅನುಕೂಲ ಮಾಡ್ಕೊಡೋರು ಬರಬೇಕು ಅಂತ ಹೇಳ್ತಾ ಇದ್ದೀರಿ.
ನೀರು ಸ್ವಲ್ಪ ಇದು ಮಾಡಿದ್ರೆ ಸ್ವಲ್ಪ ನಮ್ಗೆ ಇದು ನೀರು ಹಾಂ ನೀ
ಈ ಏರಿಯಾದಲ್ಲಿ, ಈ ವಾರ್ಡಲ್ಲಿ ನೀರಿನ ಸಮಸ್ಯೆ ಎಲ್ಲರೂ ಅದನ್ನೇ ಹೇಳ್ತಿದ್ದಾರೆ. ಶಾಸಕರೇನು ಸ್ಪಂದನೆ ಕೊಡಲ್ವಾ?
ಎಲ್ಲಿ ಕೊಡ್ತಾರೋ ಏನು ಮಾಡ್ತಾರೇನಪ್ಪ, ನಮ್ಗೆ ಅದೆಲ್ಲ ಗೊತ್ತಿಲ್ಲ.
ಹ್ಮ್ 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 ಹ್ಮ್
ಬಂದರೆ ಹಿಡ್ಕೊತೀವಿ, ಇಲ್ಲ ಅಂದರೆ ಸುಮ್ಗಿರ್ತೀವಿ. ಇದು ಬೋರ್ ನೀರು ಬರುತ್ತೆ,
ಈ ಕಡೆ ಹೇಗಿದೆ ಡೆವಲಪ್ಮೆಂಟ್, ಅಭಿವೃದ್ಧಿ ಎಲ್ಲ ಆಗ್ತಿದೆಯಾ ಈ ಕಡೆ?
ಆಗ್ತಾ ಇರ್ತದೆ, ಆದ್ರೇನು ಅಷ್ಟೇ ಇದರಲ್ಲೇ ಇರ್ತದೆ.
ಹ್ಮ್
ನಾವು ಸಾಹೇಬ್ರು ಬರ್ತಾರೆ ಅನ್ನೋದು, ಹೋದರೆ ನಮ್ಗೆ ಸಿಕ್ಕಲ್ಲ ಅವರು.
ಹ್ಮ್
ನಮ್ಗೇನೋ ಸಹಾಯ ಬೇಕಾದರೆ ನೋಡಿ, ಇಂಥವ್ರು ಪಬ್ಲಿಕ್ಕು ನಮ್ಮದು ಸೋಷಿಯಲ್ ವರ್ಕರ್ ಇವರು, ಇವರೆಲ್ಲ ನಮ್ಗೆ ಮಾಡಿಕೊಡ್ತಾರೆ.
ಹ್ಮ್ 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 ಹ್ಮ್
ಅವ್ರು ಯಾರು ನಮ್ಗೆ ಮಾಡಲ್ಲ. ಇವಾಗ ನಾವು ಇಲ್ಲೇ ಹುಟ್ಟಿ ಇಲ್ಲೇ ಬೆಳೆದಿದ್ದೀವಿ, ಒಂದು ಸೈಟ್ ಇಲ್ಲ, ಒಂದು ಮನೆ ಇಲ್ಲ, ಏನಿಲ್ಲ.
ಹ್ಮ್ ಹ್ಮ್ ಹ್ಮ್
ನಾವೆಲ್ಲ ಹೆಂಗೆ ಬಾಳೋದು? ಇವಾಗ ನೆನ್ನೆ ಮೊನ್ನೆ ಬಂದಿರೋರಿಗೆಲ್ಲ ಮನೆ ಅಂತೆ ಅದಂತೆ ಇದಂತೆ ಎಲ್ಲ ಇರ್ತೈತೆ, ನಮಗೇನೂ ಇಲ್ಲ.
ಹ್ಮ್ ಹ್ಮ್
ಎಲ್ಲೋ ಕಾಡಿದೆ, ಇದ್ಕೊಂಡು ಏನು ಮಾಡ್ತೀರಾ? ಏನು ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಎಲ್ಲ ದುಡ್ಡು ಕೊಟ್ಟವ್ರಿಗೆ ಎಲ್ಲ ಆಗುತ್ತೆ, ದುಡ್ಡಿಲ್ಲದೆ ಅವ್ರಿಗೆ ಏನೂ ಆಗಲ್ಲ.
ಹ್ಮ್ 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 ಈ ಕಡೆ ಅಭಿವೃದ್ಧಿ ಏನು ಆಗಿಲ್ಲ ಹಾಗಾದ್ರೆ, ಶಾಸಕರೇನು ಮಾಡಿಲ್ಲ ಅಂತಿದ್ದೀರಿ?
ಆಫೀಸ್ ಇನ್ನೂ ಇಲ್ಲ, ಹ್ಞೂ ಏನಾಗಿಲ್ಲ.
ಇನ್ನೂ ಏನೂ ಆಗಿಲ್ಲ. ಈಗ ಮೂರ್ನಾಲ್ಕು ತಿಂಗಳಿಗೆ ಚುನಾವಣೆ ಬರ್ತಾ ಇದೆ, ಏನ್ ಹೇಳ್ತೀರಿ ಚುನಾವಣೆ ಬಂದಾಗ?
ಯಾರು ಬಂದರೆ ಏನು ಮಾಡ್ತಾರಪ್ಪ? ಅವ್ರವ್ರು ಆ ಟೈಮ್ಗೆ ಬರ್ತಾರೆ, ಓಟ್ ಇಸ್ಕೊತಾರೆ, ಹೋಗ್ತಾರೆ ಅಷ್ಟೇ. ಅವ್ರನ್ನ ನಾವು ಹೋದರೆ ಸಿಕ್ಕಲ್ಲ.
ಹ್ಮ್
ಅವ್ರು ಸಾಹೇಬ್ರು ಇಲ್ಲ, ಸಾಹೇಬ್ರು ಬರುವಾಗ ಬನ್ನಿರಿ ಅಂತಾರೆ. ಏನು ಮಾಡ್ತೀರಾ?
ಸರ್, ಈಗ ಅದೇ ಮೂರ್ನಾಲ್ಕು ತಿಂಗಳಲ್ಲಿ ಎಲೆಕ್ಷನ್ ಇದೆ, ಚಾಮರಾಜಪೇಟೆ ವಿಧಾನಸಭಾ ಕ್ಷೇತ್ರದ್ದು ರಾಜಕೀಯ ಚಿತ್ರಣ ಏನು ಅಂತ?
ಹೌದು. ಈ ಇಲ್ಲಿ ರಾಜಕೀಯ ಸಿದ್ಧಾಂತ ಏನೂ ಇಲ್ಲ. ಜಮೀರ್ ಅವರು ಭಾಳಷ್ಟು ಕೆಲಸಗಳು ಮಾಡಿದ್ದಾರೆ. ಮನೆ ಮಗ ಅಂತ ಹೇಳ್ತಾರೆ ಜಮೀರ್ ಅವರು. ಅವರೇ ಖಂಡಿತ ನೆಕ್ಸ್ಟ್ ಟೈಮು ಅವರೇ ಬರೋದು.
ಈ ಇಲ್ಲಿನ ರಸ್ತೆ ಮೂಲಭೂತ ಸೌಕರ್ಯ, ಆ ಜೊತೆಗೆ ಡ್ರೈನೇಜ್ ಸಿಸ್ಟಮ್ಗಳು, ಅಭಿವೃದ್ಧಿ ಕಾರ್ಯಗಳು ಹೇಗಿದೆ ಕ್ಷೇತ್ರದಲ್ಲಿ?
ಹಾಂ ಹಾಂ ಪ್ರತಿಯೊಂದು ಕಡೆನೂ ಯಾವುದು ಕಂಪ್ಲೇಂಟ್ ಆ ಥರ ಇಲ್ಲ, ಎಲ್ಲ ಭಾಳಷ್ಟು ಚೆನ್ನಾಗಿ ಮಾಡಿದ್ದಾರೆ, ಒಳ್ಳೆ ಅಭಿ ಅಭಿವೃದ್ಧಿ ಆಗಿದೆ.
ಹಾ
ಈ ಕ್ಷೇತ್ರದಲ್ಲಿ ಬಂದ್ಬಿಟ್ಟು ಜಮೀರ್ ಅಹಮದ್ ಅವ್ರ ಮುಂದೆ ಎಂಥ ದೊಡ್ಡ ನಾಯಕರು ಬಂದು ನಿಂತರು ಅವ್ರ ಮುಂದೆ ಗೆಲ್ಲಕ್ಕಾಗಲ್ಲ ಅನ್ನೋದು ನಮ್ಮ ಒಂದು ಭರವಸೆ ಸರ್.
ಅಲ್ಲ, ಇತ್ತೀಚೆಗೆ ಜಮೀರ್ ಅಹಮದ್ ಖಾನ್ ಅವರು ಒಂದು ಹೇಳಿಕೆ ಕೊಡ್ತಾರೆ, ಸಿದ್ದರಾಮಯ್ಯನವರು ಈ ಕ್ಷೇತ್ರಕ್ಕೆ ಬರಬೇಕು, ನಿಂತ್ಕೊಬೇಕು, ನಾವು ಗೆಲ್ಲಿಸ್ತೀವಿ ಅಂತ. ಇವಾಗ ಅವ್ರು ಕೋಲಾರಕ್ಕೆ ಹೋದ್ರೆ ಅದು ಬೇರೆ ವಿಚಾರ, ಬಂದ್ರೆ ಸ್ವಾಗತ ಮಾಡ್ತೀರಾ ಮತದಾರರು ನೀವು?
ಸರ್ ಖಂಡಿತ ಅವ್ರು ಯಾರು ಬೆರಳೆತ್ತಿ ತೋರಿಸ್ತಾರೆ ಅವ್ರಿಗೆ ಓಟ್ ಹಾಕ್ತಾರೆ.
ಖಂಡಿತ. ನಮ್ಮ.
ಹಲವು ವಿವಾದಗಳು, ಹಲವು ಆರೋಪ ಪ್ರತ್ಯಾರೋಪಗಳ ನಡುವೆ ಕೂಡ ನಾಲ್ಕು ಅವಧಿಗೆ ಈ ಒಂದು ಕ್ಷೇತ್ರದಲ್ಲಿ ಜಮೀರ್ ಅಹಮದ್ ಅವರು ಶಾಸಕರಾಗಿ ಆಯ್ಕೆಯಾಗಿದ್ದಾರೆ. ಆದ್ರೆ ಈ ಬಾರಿ ಮತದಾರನ ತೀರ್ಪೇನು ಅನ್ನೋದನ್ನ ಕಾದು ನೋಡಬೇಕು. ಇದು ಈ ಹೊತ್ತಿನ ವಿಶೇಷ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಏಟೀನ್ ನೆಟ್ವರ್ಕ್. ಜಾಲ ನಮ್ಮದು, ಬಲ ನಿಮ್ಮದು.